NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Muddebihal ತಾಲೂಕಿನ ಢವಳಗಿ ಗ್ರಾಮದ ಶ್ರೀ ಮಡಿವಾಳೇಶ್ವರರ 518ನೇ ಜಾತ್ರಾ ಮಹೋತ್ಸವದ ರಥೋತ್ಸವ ಮಾರ್ಚ್ 8 ರವಿವಾರದಂದು ಸಾಯಂಕಾಲ 6 ಗಂಟೆಗೆ ಅದ್ದೂರಿಯಾಗಿ ಜರುಗಿತು. ಇದಕ್ಕೂ ಮೊದಲು ಗ್ರಾಮದ ಮನೋಹರ ಕೋರಿಯವರ ಮನೆಯಿಂದ ಗುರುಬಸಪ್ಪ ಕೋಣನವರ ಎತ್ತಿನ ಬಂಡಿಯಲ್ಲಿ ತೇರಿನ ಹಗ್ಗ ಮತ್ತು ಬಸಪ್ಪ ವಡವಡಗಿಯವರ ಮನೆಯಿಂದ ತೇರಿನ ಅಲಂಕೃತವಾದ ರುದ್ರಾಕ್ಷಿ ಹಾರವನ್ನು ದೇವಸ್ಥಾನಕ್ಕೆ ವರ್ಷದ ವಿವಿಧ ಮಜಲು ಹಾಗೂ ಪುರವಂತರೊಂದಿಗೆ ಮೆರವಣಿಗೆಯ ಮೂಲಕ ತೆಗೆದುಕೊಂಡು ಬರಲಾಯಿತು. ಸಾಯಂಕಾಲ ಮಾದಿನಾಳ ಮತ್ತು ತಾರನಾಳ ಗ್ರಾಮದಿಂದ ತೇರಿನ ಕಳಸವನ್ನು ಬರಮಾಡಿಕೊಳ್ಳಲಾಯಿತು. ಹಳ್ಳೂರ ಗ್ರಾಮದಿಂದ ಉತ್ಸವ ಮೂರ್ತಿಯನ್ನು ಗಂಗಸ್ಥಳ ಮಾಡಿಕೊಂಡು ದೇವಸ್ಥಾನಕ್ಕೆ ತರಲಾಯಿತು. ಶ್ರೀ ಕೊಟ್ಟೂರೇಶ್ವರ ಸ್ವಾಮಿಗಳು ಕಲ್ಮಠ ಗಂಗಾವತಿ ಮತ್ತು ಶ್ರೀ 13ನೆಯ ಹುಚ್ಚೇಶ್ವರ ಸ್ವಾಮಿಗಳು ಕಮತಗಿ ಮತ್ತು ಕೋಟೆಕಲ್ಲ ಹಾಗೂ ಶ್ರೀಮಠದ ಪೂಜ್ಯರಾದ ಶ್ರೀ ಘನಮಠೇಶ್ವರ ಸ್ವಾಮೀಜಿ ಗದ್ದುಗೆ ಮಠ, ಮರಿದೇವರಾದ ಜಯಸೂರ್ಯ ಗದ್ದುಗೆ ಮಠ ಅವರು ರಥೋತ್ಸವಕ್ಕೆ ಚಾಲನೆ ನೀಡಿದರು. ರಥೋತ್ಸವವು ಸುಮಾರು 500 ಮೀಟರ್ಗಿಂತ ದೂರ ಇರುವ ಪಾದಗಟ್ಟೆಯವರೆಗೆ ಯಾವುದೇ ಅಡೆತಡೆಗಳು ಇಲ್ಲದೆ ಹೋಗಿ ಬಂದಿತು. ಭಕ್ತರು ರಥಕ್ಕೆ ಉತ್ತುತ್ತಿ, ಬಾಳೆಹಣ್ಣು ಎಸೆದು ತಮ್ಮ ಭಕ್ತಿಯನ್ನು ಸಮರ್ಪಿಸಿದರು. ಮುದ್ದೇಬಿಹಾಳ ಪೊಲೀಸ್ ಇಲಾಖೆಯವರು ಬಂದೋಬಸ್ತ್ ನೀಡಿದರು. ವರದಿ ಮುತ್ತು ಎನ್ ಬೀರ್ಗೊಂಡ, ಮುದ್ದೇಬಿಹಾಳ್.